You went to vacation and you are abroad and can't come back, the inter visa was extended until 31st of July 2025.
Hello ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತುಂಬ ಜನ ಇಸ್ರೇಲ್ನಿಂದ ಊರಿಗೆ ರಜೆಯಲ್ಲಿ ಹೋಗಿದ್ದಾರೆ. ರಜೆ ಎಲ್ಲ ಮುಗಿದಾಯಿತು, ಊರಿನಲ್ಲಿ ಶಾಲೆ ಪ್ರಾರಂಭವಾಯಿತು ಮಕ್ಕಳದು. ಇನ್ನೇನು ನಾವು ಹೋಗುವುದಕ್ಕೆ ತಯಾರಾಗಿದ್ದೇವೆ ಅನ್ನುವಂಥ ಸಂದರ್ಭದಲ್ಲೇ ಇಸ್ರೇಲ್ನಲ್ಲಿ ಯುದ್ಧ ಪ್ರಾರಂಭವಾಯಿತು. ಇದರಿಂದಾಗಿ ವಿಮಾನ ನಿಲ್ದಾಣ ಬಂದಾಗಿದೆ, ವಿಮಾನಗಳು ರದ್ದಾಗಿದ್ದಾವೆ. ಇದರಿಂದ ಅವರಲ್ಲಿ ಕಾಡುತ್ತಿರುವಂಥ ಪ್ರಶ್ನೆ ಒಂದೇ, ನಾವು ಹೇಗೆ ಇಸ್ರೇಲ್ಗೆ ಹೋಗುವುದು? ನಮ್ಮ ಎಂಟ್ರಿ ವೀಸಾ ಮುಗಿದಾಗಿದೆ, ಇನ್ನು ಕೆಲವರದು ಮುಗೀಲಿಕ್ಕೆ ಬಾಕಿ ಇದೆ. ಇಂಥ ಸಂದರ್ಭದಲ್ಲಿ ನಾವು ಏನು ಮಾಡೋದು, ಯಾವ ರೀತಿ ನಾವು ಪುನಃ ರೀ ಎಂಟ್ರಿಯನ್ನು ಪಡೆಯುವುದು ಅನ್ನುವಂತಹ ಚಿಂತೆಯಲ್ಲಿ ತುಂಬ ಜನ ಇದ್ದಾರೆ. ಇಂಥವರಿಗೆ ನಿಜವಾಗಿಯೂ ಈ ದುಃಖದ ಸಮಯದಲ್ಲಿ ಸಹ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರ ಈಗಾಗಲೇ, ಇಸ್ರೇಲ್ ಸರ್ಕಾರ ಯಾರ್ದೆಲ್ಲ ರೀ ಎಂಟ್ರಿ ಮುಗಿದಿದೆ ಅವರು ಜುಲೈ 31ರ ತನಕ ಇಸ್ರೇಲಿಗೆ ಬರುವಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದೆ. ಹೌದು, ನಿಜವಾಗಿಯೂ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಚಿಂತೆಯಲ್ಲಿದ್ದಾರೆ ಭಾರತದಲ್ಲಿ, ನಮಗೆ ಇಸ್ರೇಲ್ಗೆ ಹೋಗಲಿಕ್ಕೆ ಆಗಲ್ವಾ, ಮುಂದಿನ ಪರಿಸ್ಥಿತಿ ಹೇಗೆ ಅನ್ನುವಂಥ ಚಿಂತೆ, ರೀ ಎಂಟ್ರಿ ಹೇಗೆ ಪಡೆಯುವುದು, ತುಂಬ ಕನ್ಫ್ಯೂಸಲ್ಲಿದ್ದಾರೆ. ಸೊ ಅಂಥವರಿಗೆ ಇದು ಗುಡ್ ನ್ಯೂಸೇ ಗುಡ್ ನ್ಯೂಸು. ಯಾಕಂದರೆ 30 ಜುಲೈ ಇನ್ನೂ ಸಹ ಈಗ ಒಂದು ತಿಂಗಳು, ಒಂದು 40-45 ದಿವಸ ಇನ್ನೂ ಸಹ ನೀವು ಭಾರತದಲ್ಲಿ ಇದ್ದುಕೊಂಡು ನೇರವಾಗಿ ನೀವು ಇಸ್ರೇಲನ್ನು ಪ್ರವೇಶ ಮಾಡ್ಬೋದು. ಸೊ ನಿಮಗೆ ಪುನಃ ರೀ ಎಂಟ್ರಿ ಬೇಕಾಗುವಂಥ ಅಗತ್ಯ ಇಲ್ಲ. ಆದರೆ ನಿಮ್ಮ ವೀಸಾ ಎಲ್ಲ ಕರೆಕ್ಟ್ ಆಗಿದ್ದರೆ, ಸೊ ಯಾಕಂದರೆ ವೀಸಾದಲ್ಲಿ ನಿಮಗೆ ಗೊತ್ತುಂಟು, ಒಂದು ವೇಳೆ ಇಂಡಿಯಾದಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ನೀವು ಬರುವುದಕ್ಕಿಂತ ಮುಂಚೆ ಎಲ್ಲವೂ ಸರಿಯಾಗಿ ಹೋದರೆ, ಈಗ ವಿಮಾನಗಳು ಪುನಃ ಕೆಲಸವನ್ನು ಪ್ರಾರಂಭಿಸಿದರೆ, ಸಂಚಾರವನ್ನು ಪ್ರಾರಂಭಿಸಿದರೆ, ನೀವು ಏಜೆನ್ಸಿಗೆ ಒಂದು ಕರೆ ಮಾಡಿ ಅಥವಾ ನಿಮ್ಮ ಕೆಲಸ ಮಾಡುವಂತಹ ಅಲ್ಲಿ ಕೆಲಸ ಮಾಡುವಲ್ಲಿ ಸಂಪರ್ಕ ಮಾಡಿ ಟೆಲಿಫೋನ್ ಮುಖಾಂತರ. ಏನಾದರೂ ಪೇಪರ್ ಬೇಕಾದರೆ ನೀವು ಕಲೆಕ್ಟ್ ಮಾಡಿಕೊಂಡು ನೀವು ಆರಾಮದಲ್ಲಿ ಬರ್ಬೋದು. ನಿಮಗೆ ಎಂಟ್ರಿ ಒಳಗೆ ಬರುವಂಥ ಅವಕಾಶ ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ಏನಾದರೂ ಪ್ರಾಬ್ಲಮ್ ಆದರೆ ನಿಮಗೆ ರೀ ಎಂಟ್ರಿ ಕಳಿಸ್ಬೋದು ಏಜೆನ್ಸಿಗಳು ಅಥವಾ ನಿಮ್ಮ ಕೆಲಸ ಮಾಡುವವರು. ನಿಮಗೆ ನಿಮ್ಮ ಕೆಲಸ ಎಲ್ಲ ಒಳ್ಳೆಯದಿತ್ತು, ನೀವೆಲ್ಲ ಕರೆಕ್ಟಾಗಿದ್ದರೆ ನಿಮಗೆ 100% ನಿಮಗೆ ಪುನಃ ಇಲ್ಲಿ ತರಿಸುವಂಥ ಪ್ರಯತ್ನಗಳನ್ನು ಇವರು ಮಾಡ್ತಾರೆ. ಏನು ಪ್ರಾಬ್ಲಮ್ಮು ಇಲ್ಲ, ಚಿಂತಿಸಬೇಕಾದಂತಹ ಅಗತ್ಯ ಇಲ್ಲ. ಸೊ ತುಂಬ ಜನರಲ್ಲಿ ಕಾಡುತ್ತಿರುವಂತಹ ಪ್ರಶ್ನೆಗಳಿಗೆ, ಚಿಂತೆಯಲ್ಲಿರುವವರಿಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದೇ ರೀತಿ ಈಗ ವಿಮಾನ ಸಂಚಾರ ಯಾವಾಗ ಪ್ರಾರಂಭ ಆಗ್ಬೋದು ಅನ್ನುವುದೇ ಸ್ವಲ್ಪ ಡೌಟ್. ಯಾಕಂದರೆ ಸ್ವಲ್ಪ ಸಮಯ ಹಿಡಿಯಬಹುದು. ಯಾಕಂದರೆ ಈ ಬಾರಿ ಕ್ಷಿಪಣಿ ದಾಳಿ ಆಗುವಂಥ ಸಂದರ್ಭದಲ್ಲಿ ಜಾಸ್ತಿ ಇಂಥ ಸ್ಥಳಗಳನ್ನೇ ಟಾರ್ಗೆಟ್ ಮಾಡುವುದರಿಂದ ಸ್ವಲ್ಪ ವಿಮಾನ ಸಂಚಾರ ಗೊತ್ತಿಲ್ಲ ಯಾವಾಗ ಪ್ರಾರಂಭ ಆಗ್ಬೋದು ಅಂತ. ಅಂತೂ ನಿಮಗೆ 30, 35 ಅಥವಾ 45 ದಿವಸಗಳ ಅವಕಾಶವಿದೆ. ಅಷ್ಟರ ಒಳಗೆ ಇಸ್ರೇಲ್ನಲ್ಲಿ ಎಲ್ಲವೂ ಸರಿಯಾಗಿ ಪುನಃ ಎಲ್ಲವೂ ಪ್ರಾರಂಭ ಆಗ್ಬೋದು. ಸೊ ತುಂಬ ಜನ ಯಾರೆಲ್ಲ ಚಿಂತೆಯಲ್ಲಿದ್ದಾರೆ, ಇಲ್ಲಿ ಸಹ ತುಂಬ ಜನ ಕೇಳ್ತಿದ್ದಾರೆ, ಯುದ್ಧ ಈಗಲೇ ಮುಂದುವರಿದರೆ ನಮ್ಮ ಪರಿಸ್ಥಿತಿ ಏನು, ಇಲ್ಲಿರುವವರನ್ನು ಪುನಃ ಭಾರತಕ್ಕೆ ಕಳುಹಿಸಬಹುದಾ ಅನ್ನುವಂಥ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಇದಕ್ಕೂ ನಾವು ಒಂದು ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಯಾಕಂದರೆ ತುಂಬ ಜನ ಹೊಸಬ್ರು ಯಾರೆಲ್ಲ ಬಂದಿದ್ದಾರೆ ಅವರಿಗೆ ತುಂಬ ಚಿಂತೆಯನ್ನು ಕಾಡುತ್ತಿದೆ. ಸೊ ನಾವು ಭಾರತಕ್ಕೆ ಕಳಿಸ್ಬೋದಾ ನಮ್ಮನ್ನು, ನಾವು ಇಲ್ಲಿ ದುಡಿಯುವುದಕ್ಕಾಗಿ ಬಂದದ್ದು, ಮುಂದಿನ ಪರಿಸ್ಥಿತಿ ಏನು ಅನ್ನುವಂತಹ ಚಿಂತೆಯಲ್ಲಿ ಇಲ್ಲಿ ಸಹ ತುಂಬ ಜನ ಇದ್ದಾರೆ. ಇಲ್ಲಿ ಇದ್ದಾರೆ ಅನ್ನುವಂಥ ಖುಷಿ ಅವರಲ್ಲಿದೆ, ಆದರೆ ಪುನಃ ಕಳಿಸಿದರೆ ನಮ್ಮ ಪರಿಸ್ಥಿತಿ ಏನು ಅನ್ನುವಂತಹ ಗೊಂದಲದಲ್ಲಿ ಸಿಲುಕಿದ್ದಾರೆ ತುಂಬ ಜನ. ಸೊ ಅಂಥವರಿಗಾಗಿ ನಾವು ಮಗದೊಂದು ವಿಡಿಯೋನ ಮಾಡಿ ತಿಳಿಸ್ತೇವೆ. ಇವತ್ತು ನಾವು ನಿಮಗೆ ಯಾರೆಲ್ಲ ಊರಿನಲ್ಲಿ ಚಿಂತೆಯಲ್ಲಿದ್ದಾರೆ, ಯಾಕಂದರೆ ಕೆಲವರು ಕರೆ ಮಾಡಿ ಕೇಳ್ತಾರೆ, ಏನಾದರೂ ಅಪ್ಡೇಟ್ ಇದ್ದರೆ ಹೇಳಿ ನೀವು, ವಿಮಾನ ಯಾವ ರೀತಿ ಇಸ್ರೇಲ್ಗೆ Entry ಆಗ್ಬೋದು ಅನ್ನುವಂಥದ್ದನ್ನು. ಈಗ ಸದ್ಯದ ಮಟ್ಟಿಗೆ ಅಂಥ ಯಾವುದೇ ಅವಕಾಶಗಳು ಇಲ್ಲ. ಈಗ ಹೊರಗಿನ ಅಂದರೆ ಭಾರತದ ಆಗಿರ್ಬೋದು, ಅನ್ಯ ದೇಶದ ಅವರನ್ನು ಇಸ್ರೇಲ್ ಈಗ ಒಳಗೆ ತೆಗೆದುಕೊಳ್ಳುವುದಿಲ್ಲ. ಸೊ ಹಾಗಾಗಿ ಈ ವಿಮಾನ ಸಂಚಾರ ರದ್ದಾಗಿರುವುದರಿಂದ ಸೊ ನೀವು ಆದಷ್ಟು ಭಾರತದಲ್ಲಿ ಇದ್ದು ನಿಮ್ಮ ಮನೆಯಲ್ಲಿ ಇದ್ಕೊಂಡಿರಿ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಜುಲೈ 31ರ ತನಕ ಯಾವುದೇ ಪ್ರಾಬ್ಲಮ್ ಇಲ್ಲ, ನೀವು ಆರಾಮವಾಗಿ ಇಸ್ರೇಲ್ಗೆ ಬರ್ಬೋದು. ಆ ನಂತರ ಸಹ ಇದನ್ನು ಮುಂದೂಡುವಂಥ ಚಾನ್ಸಸ್ ಇದೆ. ಸೊ ಒಂದು ವೇಳೆ ವಿಮಾನ ಸಂಚಾರ ಪ್ರಾರಂಭವಾಗದಿದ್ದರೆ ಮುಂದೂಡುವಂಥ ಸಂಚಾರ ಇರ್ಬೋದು. ನೀವು ಇದರ ಬಗ್ಗೆ ಏಜೆನ್ಸಿ ಆಗಿರ್ಬೋದು ಅಥವಾ ನೀವು ಕೆಲಸ ಮಾಡುವಲ್ಲಿ ಈ ದೂರವಾಣಿ ಮುಖಾಂತರ ಮಾತಾಡಿ ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೂ ನೆಮ್ಮದಿಯಿಂದ ಊರಿನಲ್ಲಿ ಇರ್ಬೋದು ಅನ್ನುವಂಥ ಉದ್ದೇಶದಿಂದ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಇಸ್ರೇಲ್ನಲ್ಲಿರುವಂತಹ ಅಪ್ಡೇಟನ್ನು ನಿಮಗೆ ನೀಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಸೊ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಡಿಯೋಗಳನ್ನು ಮಾಡಿ ತಮಗೆ ಇಲ್ಲಿಯ ಮಾಹಿತಿ ಆಗಿರ್ಬೋದು ಅಥವಾ ಇಲ್ಲಿ ನಡೆಯುವಂಥ ದಿನಗಳು ಹೇಗೆ ನಡೆಯುತ್ತಿದ್ದಾವೆ ಅಥವಾ ಇನ್ನಿತರ ಹಲವಾರು ವಿಚಾರದಲ್ಲಿ ನಾವು ವಿಡಿಯೋಗಳನ್ನು ಮಾಡಿ ತಿಳಿಸುವಂಥ ಪ್ರಯತ್ನವನ್ನು ಈ ಚಾನಲ್ ಮುಖಾಂತರ ಮಾಡ್ತೇವೆ. ಅದಕ್ಕಾಗಿ ನೀವು ಮಾಡಬೇಕಾದದ್ದು ಇಷ್ಟೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಗಳು ನಿಮಗೆ ಸಿಗ್ಬೋದು. ಯಾಕಂದರೆ ಈ ಬಾರಿ ನಾನು ಕೆಲವರು ತುಳುವಿನಲ್ಲಿ ಮಾಡಲಿಕ್ಕೆ ಹೇಳ್ತಾರೆ, ಕೆಲವರು ಕನ್ನಡದಲ್ಲಿ ಮಾಡಲಿಕ್ಕೆ ಹೇಳ್ತಾರೆ. ಸೊ ಎರಡನ್ನು ಮಿಕ್ಸ್ ಮಾಡಿಕೊಂಡು, ಯಾಕೆ ಮೊದಲಿಂದ ಸಹ ನಾನು ಎರಡು ಭಾಷೆಯನ್ನು ಮಿಕ್ಸ್ ಮಾಡಿಕೊಂಡು ವಿಡಿಯೋ ಮಾಡುವಂಥದ್ದು.
ಸೊ ಹಾಗಾಗಿ ಎರಡು ಭಾಷೆಯಲ್ಲಿ ಸಹ ನಾವು ಮಿಕ್ಸ್ ಆಗಿ ಮಾತಾಡೋಣ. ನಮ್ಮ ಎಲ್ಲ ಭಾಷೆಗಳನ್ನು ಒಟ್ಟು ಸೇರಿಸಿಕೊಂಡು ವಿಡಿಯೋ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.